ತುಂಬ ಈಸಿಯಾಗಿ ಬೇಗ ಬೀಟ್ರೂಟ್ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕುಕ್ಕರ್ ಇಟ್ಟು ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಸಾಸಿವೆ ಸಾಸಿವೆ ಸಿಡಿದ ಮೇಲೆ ಕರಿಬೇವು, ಕಡಲೆಬೇಳೆ ಸ್ವಲ್ಪ ಹಾಕ್ಕೋಬೇಕು. ಕಡಲೆಬೇಳೆ ಬೀಟ್ರೂಟ್ ಪಲ್ಯಕ್ಕೆ ತುಂಬ ಟೇಸ್ಟ್ ಇರುತ್ತೆ. ಕಡಲೆಬೇಳೆ ಮಸ್ಟು, ನಾನು ಹಾಕೇ ಹಾಕ್ತೀನಿ, ಮಿಸ್ ಮಾಡಲ್ಲ. ಅದು ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಈರುಳ್ಳಿ ಬ್ರೌನ್ ಕಲರ್ ಬರಬೇಕು. ಸೊ ಇದು ಫ್ರೈ ಆದಮೇಲೆ ನೀವು ಇವಾಗ ನೋಡಿ ಆಲ್ಮೋಸ್ಟ್ ಕಲರ್ ಬಂದಿದೆ, ಬ್ರೌನ್ ಕಲರು. ಈಗ ನೀವು ಏನು ತುರಿದಿಟ್ಕೊಂಡಿರ್ತಾರಲ್ಲ ಅಥವಾ ಕಟ್ ಮಾಡಿಟ್ಕೊಂಡಿರೋದಾದರೂ ಹಾಕ್ಕೋಬೋದು. ನಾನು ತುರಿದು ಹಾಕ್ ಹಾಕ್ಕೋತೀನಿ ಯಾವಾಗಲೂ. ತುರಿದಿಟ್ಟಿರೋವಂಥದ್ದನ್ನು ಬೀಟ್ರೋಟ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪನ್ನು ಅದಕ್ಕೆ ಆ್ಯಡ್ ಮಾಡ್ಕೊಂಡು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಸುಮ್ಮನೆ ಸ್ವಲ್ಪ ಫ್ರೈ ಮಾಡಿ. ಜಸ್ಟ್ ಒಂದು ಫಿಫ್ಟೀನ್ ಸೆಕೆಂಡ್ಸ್, ಒಂದು ಒನ್ ಮಿನಿಟ್ ಫ್ರೈ ಮಾಡಿದ್ರೆ ಸಾಕು. ಫೈನಲಿ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿಬಿಟ್ಟು ನೀವೀಗ ಲಿಡ್ ಕ್ಲೋಸ್ ಮಾಡಿಬಿಡಿ. ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ಆ ಕೂಗಕ್ಕೆ ಬಂದಾಗ ಆಫ್ ಮಾಡಿದ್ರೂ ಸಾಕು, ವಿಷಲ್ ಕೂಗಲೇಬೇಕು ಅಂತಲೂ ಏನಿಲ್ಲ. ಒಂದು ವಿಷಲ್ ಹಾಕ್ತಿದ್ದಂಗೆ ಅದನ್ನು ಬಡಿದು ವಿಷಲೆಲ್ಲ ಕಂಪ್ಲೀಟಾಗಿ ಹೋದ ಮೇಲೆ ಓಪನ್ ಮಾಡಿ ಮತ್ತೆ ಸ್ವಲ್ಪ ಫ್ರೈ ಮಾಡೋಕ್ಕೆ ಇಡಬೇಕು. ಸ್ವಲ್ಪ ಅದರಲ್ಲಿ ನೀರಿರುತ್ತೆ. ಇಲ್ಲ ನಿಮಗೆ ಅದು ಜ್ಯೂಸಿನೇ ಇಷ್ಟ ಆಗುತ್ತೆ ಅಂದರೆ ಹಾಗೆ ತಿನ್ಬೋದು, ಅಥವಾ ಅದು ಹಸಿ ಇರುತ್ತೆ ಅಂತ ಏನಾದರೂ ಫೀಲ್ ಆಗೋದಾದರೆ ಅದನ್ನು ಸ್ವಲ್ಪ ಮತ್ತೆ ಲೋ ಫ್ಲೇಮಲ್ಲಿ ನೀವು ಕೈ ಆಡಿಸ್ತಾ ಇದ್ದರೆ ಅದೇನಾಗುತ್ತೆ, ಈಸಿಯಾಗಿ ಡ್ರೈ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಬೇಗ ಆಗುತ್ತೆ. ಅದ್ರ ಜೊತೆಗೆ ದೋಸೆಗಾಗಲಿ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಂಗೆ ರೊಟ್ಟಿಗೆ ಇಷ್ಟ, ಯೂಶ್ವಲಿ ನಾನು ರೊಟ್ಟಿ ಮಾಡ್ತೀನಿ. ಈ ರೊಟ್ಟಿ ಮಾಡೋದು ಹೇಗೆ ಅನ್ನೋದು ನನ್ನ ಚಾನಲಲ್ಲಿದೆ, ನೀವು ಅದನ್ನು ನೋಡ್ಬೋದು. ತುಂಬ ಈಸಿಯಾಗಿ ನೀವು ರೊಟ್ಟಿ ಈ ರೊಟ್ಟಿನ ಪ್ರಿಪೇರ್ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಮತ್ತು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಈಗ ಆಲ್ಮೋಸ್ಟ್ ಆಗಿದೆ ನೋಡಿ. ರೊಟ್ಟಿ ಕ್ರಿಸ್ಪಿಯಾಗೂ ಸಹ ಮಾಡ್ಕೋಬೋದು ಮತ್ತು ಸಾಫ್ಟಾಗಿ ಸಹ ಮಾಡ್ಕೋಬೋದು. ಈಗ ಆಲ್ಮೋಸ್ಟ್ ಇದು ಡ್ರೈ ಆಗಿದೆ. ಈಗ ಹಾಕ್ಕೊಂಡು ಆರಾಮಾಗಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.